ಟೈಮ್ ನಾನು ನಮ್ಮ ಫ್ಯಾಮಿಲಿ ಜೊತೆ ಸೊಗಲಕ್ಕೆ ಬಂದೀವಿ. ಸೊಗಲಕ್ಕೆ ಬಂದು ಜಿಂಕೆ ವನ ನೋಡಕತ್ತೀವಿ. ನೋಡಿ ಎಂಜಾಯ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ನಿಮಗೆ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನ.
Hi, welcome back to my B K vlogs friends. ಈಗ ನಾವು ಬರ್ರಿ, ಸ್ಟೇ ಟ್ಯೂನ್ ಆಗಿರಿ.
ಹಂಗ ನಾ ಯಾಕೆ ಹಿಂಗ್ ಕಟ್ಕೊಂಡೇನ ಅಂತೇಳಿ ಯಾರು ಆಶ್ಚರ್ಯ ಆಗಕ್ ಹೋಗ್ಬೇಡ್ರಿ. ಯಾಕಂದ್ರ ಗಾಳಿಗೆ ಸ್ವಲ್ಪ ಮುಖ ಎಲ್ಲ ಡಲ್ ಹೊಡ್ಯಾಕತೈತ್ ನಂದ, ಅದ್ರ ಸಲುವಾಗಿ ಕಟ್ಕೊಂಡೇನಿ. ಹಂಗ ಸ್ವಲ್ಪ ಒಂದ್ ನಿನ್ನೆ ಒಂದಿಟ ಫ್ಲಾಶ್ ಬ್ಯಾಕ್ ನಡೀತು, ಅದಕ್ ಬಾಳ ಅಂದ್ರ ಬಾಳ ನರ್ವಸ್ ಆಗ್ಬಿಟ್ಟೇನಿ ನಾನು. ನಾ ನಾನಾಯ್ತು ಅದಕ್ಕೋಸ್ಕರನ ಈ ಟ್ರಿಪ್ಪಿಂಗ್ ಆ ಸ್ವಲ್ಪ ಅಂದ್ರ ಮೂಡ್ ಆಫ್ ಆಗಿದ್ದಕ್ಕ ನನ್ ಗಂಡ ನನಗ ಮೂಡ ಮತ್ತ ಎಂಕರೇಜ್ ಮಾಡಕ್ ಕರ್ಕೊಂಡ್ ಹೊಂಟಾರ್ರಿ. ನೋಡ್ರಿ, ಅಲ್ಲಿವರೆಗೂ ಹೆಂಗ ಅನಸ್ತದ ಅಂತೇಳಿ ಇದು ಕಮೆಂಟ್ ಮಾಡ್ರಿ ಅಂತ ಹೇಳ್ತೀನಿ. ಹೆಂಗ ಅನಸ್ತಂತೆ ಕಮೆಂಟ್ ಮಾಡ್ರಿ. ಅಲ್ಲಿವರೆಗೂ ಹೋಗ್ಕೊಂಡ ಅಂದ್ರ ನಾನ ಮತ್ತ ಸಿಗ್ತೇನಂತ ನಿಮ್ಗ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾಯ್.
ಹಾಯ್
<laughs> ಇಲ್ಲಿ ನೋಡ್ರಿ ಕುಂತಾನ ನಮ್ಮ ಟಕ್ಳು ಹೀರೋ. <laughs> ಓಯ್ ಓಯ್, ಇಲ್ಲ ಐತ್ರಿ ನಮ್ಮ ಚುಕ್ಕಿ. ಫುಲ್ ಚೇಂಜ್ ಆಗ್ಬಿಟ್ಟಾಳಕಿ, ಒಳ್ಳೆ ಹೀರೋಯಿನಿ ಕಂಡಂಗ್ ಕಾಣಕತ್ತಾಳ. ಇವ್ರು ನೋಡ್ರಿ ಹೀರೋ ಹೀರೋಕ್ಕಿಂತ ಕಡೆ ಆಗ್ಯಾರ.
ಡೈಲಿ ಅಮೆಜಾನ್ ಮತ್ತಲ್ಲಿ ಕೇವಲ ಎಲೆಕ್ಟ್ರಾನಿಕ್ಸ್ ಬೆಸ್ಟ್ ಬೆಲೆಯಲ್ಲಿ ಸಿಗುತ್ತೆ ಅನ್ಸುತ್ತಲ್ವಾ?
ಇಲ್ಲಿ ನೋಡ್ರಿ ಆಗ್ಬಿಟ್ಟೇವಿ. ಒಂದ್ ಸೆಕೆಂಡ್ ತಡ್ರಿ.
ಹಾಯ್ ಗೈಸ್, ಬನ್ನಿ ನಾವು ಈಗ ಎಲ್ಲಿಗೆ ಹೊಂಟವಪ್ಪ ಅಂತಂದ್ರೆ, ಈಗ ನಾವು ಸದ್ಯಕ್ಕೆ ಸವದತ್ತಿ ಡ್ಯಾಮ್ ಹತ್ತಕ್ಕ ಅದೇವಿ. ಸವದತ್ತಿ ಡ್ಯಾಮ್ ಇದ್ದ ಇಲ್ಲಿ ನಿಂದ್ರಿಸಿ ಒಂದು ಹಂಗ ಕ್ಲಿಪ್ ತಗೋಬೇಕಂತೇಳಿ ತಗೋತಾ ಇದ್ದೀವಿ. ಇನ್ನು ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದ್ರೆ, ಇನ್ನು ನೆಕ್ಸ್ಟ್ ಬರೋದು ಮುನವಳ್ಳಿ. ಅದ್ರ ಮುಂದೆ ನಾವು ಇವಾಗ ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತಂದ್ರೆ ಸೊಗಲಕ್ಕ. ಇಲ್ಲಿ ನೋಡ್ರಿ, ನಾವು ಮೂರು ಜನ ಸೇರಿ ಹೊಂಟೇವಿ. ನನ್ನ ಮಗ ಇಲ್ಲಿ ಕೂತಾನ, ನಮ್ಮ ಚಿಕ್ಕಿ ಇಲ್ಲಿ ಐತಿ, ನೋಡ್ತಿರ್ಬೋದು.
ಬನ್ನಿ, ಹೋಗ್ತಾ ಹೋಗ್ತಾ ಸಿಗೋಣಂತ. ಸೊ ಈಗ ಟೈಮ್ ತುಂಬ ಆಗಿಬಿಟ್ಟೈತಿ, ಅದಕ್ಕೋಸ್ಕರ ಹ್ಮ್ ಹೋಗ್ತಾ ಹೋಗ್ತಾ ಸಿಗ್ತೇವೆ.
A few moments later.
ಹತ್ರಿ ಹತ್ರಿ ಹತ್ರಿ. ಹಾ. ಬನ್ನಿ ಫ್ರೆಂಡ್ಸ್, ನೋಡ್ರಿ ಈಗ ನಾನು ಅಲ್ಲಿ ಬಂದು ಬೀಳ್ತಿದ್ದೆ, ಅದಕ್ಕೋಸ್ಕರ ನನ್ನ ಮಗ ಬೀದಿ ಗೀದಿ ನೋಡ್ಕೊಂಡು ನಡಿಯಪ್ಪ ಅಂತ ನನಗೆ ಹೇಳಾಕತ್ತಾನ. ನೋಡ್ರಿ, ನಾನು ಇದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿ ವಾಯ್ಸ್ ಕೊಡಾಕತ್ತೀನಿ, ಸಾರಿ ಮ್ಯೂಸಿಕ್ ಅನ್ನಕತ್ತಿದ್ದೆ, ವಾಯ್ಸ್ ಕೊಡಾಕತ್ತೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ನಮ್ಗೆ ಇದನ್ನಾಗಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು. ನಾವು ಈಗ ಸೊಗಲದ ಎಂಟ್ರಿ ಕೊಟ್ಟೀವಿ. ಕೊಟ್ಟ ತಕ್ಷಣ ಇವೆಲ್ಲ ಅದಾವು ನೋಡಾಕ ನಿಮ್ಗೆ ಸಿಗ್ತೈತಿ. ಮತ್ತು ನಾವೀಗ ಇರೋದು ಮೇನ್ ಎಂಟ್ರೆನ್ಸ್ ಗೇಟ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸುಂದರವಾದ ಸ್ಟ್ಯಾಚ್ಯೂಸ್ಗಳಿದಾವ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನಾವು ನನ್ನ ಮಗ ಮತ್ತು ಮುಂದೆ ಹೋಗ್ತಾ ಇದ್ದೀವಿ. ಅದನ್ನು ನನ್ನ ಹೆಂಡತಿ ಕ್ಲಿಪ್ ತಗೊಳಕತ್ತಾಳ. ಇಲ್ಲಿ ನೋಡ್ರಿ, ಇದು ಕಲ್ಲಿನ ಬುಡಕ ಹಾದು ಬರುವಂಥದ್ದು.
ಕಣಕಣ ಕಿಂಡಿ,
ಏನೇನೋ ಚೆನ್ನಾಗಿದೆ ನೋಡೋಕೆ, ಇದನ್ನ ಮಾಡೋಕ್ಕೆ ನೋಡ್ತಾ ಇರ್ಬೋದು.
ಕಣಕಣ ಕಿಂಡಿ, ಕಣಕಣ ಕಿಂಡಿ.
ನೋಡಿ, ಎಂಜಾಯ್ ಮಾಡಿ ಈ ವಿಡಿಯೋನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನೀಗ ನಾನು, ನನ್ನ ಹೆಂಡತಿ, ನನ್ನ ಮಗ ಮೂರು ಜನ ಸೇರಿ ಬಂದೇವಿ. ಈಗ ಬಂದು ನಾವೀಗ ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತಂದ್ರೆ ಸೋಮೇಶ್ವರ ದೇವಸ್ಥಾನಕ್ಕೆ. ಅಲ್ಲಿ ದೇವಸ್ಥಾನ ಕಡೆಗೆ ಹೋಗ್ಬಿಟ್ಟು ಇವರು ನಾವು ಜಳಕ ಮಾಡ್ತೀವಿ ಜಳಕ ಮಾಡ್ತೀವಿ ಅನ್ನಕತ್ತಾರ.
ಇಲ್ಲೆಲ್ಲ ವಾಟರ್ ಇರ್ತೈತಲ್ಲ, ವಾಟರ್ ಇರ್ತೈತಲ್ಲ ಇಲ್ಲೆಲ್ಲ.
ಯಾಕಪ್ಪ ಅಂತಂದ್ರೆ ಅಲ್ಲಿ ಮೇಲಿಂದ ನೀರು ಬೀಳ್ತೈತಲ್ಲ, ಅಲ್ಲಿ ಜಳಕ ಮಾಡ್ಬೇಕು ಅನ್ನಕತ್ತಾರ.
ಹ್ಮ್
ಅದಕ್ಕೋಸ್ಕರ ಬರ್ರಿ, ಇವರೆಲ್ಲ ಜಳಕ ಮಾಡ್ಲಿ ಅಂತ ಸಿಗೋಣಂತ.
ಪ್ರೀತಿ ನಗುತ್ತಿರಲಿ.
ನಾ ಬಂದಿರಕೇನ ಇಲ್ಲ ಅವಾಗ. ಹ್ಮ್ ಅಕ್ಕ ಬಜ್ಜಿ.
ಕಾಮಗಾರಿ ಕೆಲಸ ಇನ್ನೂ ಚಾಲು ಇದೆ.
ನೋಡ್ರಿ ಇಲ್ಲಿ ಇಲ್ಲಿ ಜಳಕ ಮಾಡೋದು, ಇದು ಗಂಡ್ಮಕ್ಳು ಜಳಕ ಮಾಡೋದು. ಆ ಆ ಗೋಡೆ ಆಚೆ ಕಡೆ ಹೆಣ್ಮಕ್ಳು ಜಳಕ ಮಾಡೋದು. ಯಾಕೆ ನೀರು ಕಡಿಮೆ ಆಗ್ಬಿಟ್ಟೈತಿ ತುಂಬ, ಮಳೆನೇ ಇಲ್ಲ, ಅದಕ್ಕಾಗಿ ನೀರು ಫುಲ್ ಕಡಿಮೆ ಆಗ್ಬಿಟ್ಟೈತಿ.
ಮಳಿನೇ ಇಲ್ಲ ಅಲ್ಲಿ.
ನೋಡ್ತಿರ್ಬೋದು.
Hi hi hi.
ಹ್ಞೂ ನೋಡ್ರಿ ಈ ವಿಡಿಯೋ ಫುಲ್ಲಾಗಿ ಮಸ್ತಾಗಿ ಈ ನಮ್ಮ ಬಿ ಕೆ ವಿಲಾಗ್ಸಲ್ಲಿ ಬರ್ತೈತಿ. ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹಾ ಅದಾವು, ಬಟ್ ನೋಡೋಣಂತ ಎಲ್ಲಾ ನೋಡ್ಕೊಂಡು ಬರೋಣಂತ.
ಇವ್ನು ನೋಡ್ರಿ ಇಲ್ಲಿ ಹನುಮ್ಯಾನ ನೋಡ್ದ ಈಗ ಇಲ್ಲಿದ ಹೆಂಗೆ ಹೊಂಟ ನೋಡ್ರಿ. ಅವ್ನ ಕಟಿಂಗ್ ನೋಡ್ರಿ, ಅವ್ನ ಇದನ್ನ ನೋಡ್ರಿ, ಅವತಾರ ಒಂದ. ಇಲ್ಲಿ ಜಿಂಕೆ ಒಣಕ್ಕೆ ಬಂದ ಫುಲ್ ಜಿಂಕೆ ಆಗ್ಬಿಟ್ಟ ನೀವು ಜಿಂಕೆ
ಇಲ್ಲೆಲ್ಲಾ ಫುಲ್ ಕಾಡ, ಇನ್ನು ಏನೇನೋ ಪಕ್ಷಿಧಾಮ, ಆಮೇಲೆ ಆ ಜಿಂಕೆ ವನ, ಮತ್ತ
ನೋಡ್ತಿರ್ಬೋದು. ನೋಡ್ರಿ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ನಾನು ಬ್ಲಾಗ್ ಈ ನನ್ನ ಬಿ ಕೆ ವಿಲಾಗ್ಸಲ್ಲಿ ಬರಾಕತ್ತೈತಿ. ಫಸ್ಟ್ ಟೈಮ್ ನಾನು ನಮ್ಮ ಫ್ಯಾಮಿಲಿ ಜೊತೆ ಸೊಗಲಕ್ಕೆ ಬಂದೀವಿ. ಸೊಗಲಕ್ಕೆ ಬಂದು ಜಿಂಕೆ ವನ ನೋಡಾಕತ್ತೀವಿ. ನೋಡಿ ಎಂಜಾಯ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ನಿಮಗೆ. ನೋಡ್ರಿ ಇಲ್ಲಿ ಮುಂದೆ ಹೆಂಗೈತೆ ಅನ್ನೋದು ದಾರಿ
ಫುಲ್ ಸಖತ್ ವಿಡಿಯೋ ಮಾಡಕತ್ತ. ಫುಲ್ ಭಯ ಆಗತೈತಿ.
ನೋಡ್ರಿ. ಇಂಥದ್ರಾಗ ಹೊಂಟೀವಿ ಈಗ ನಾವೆಲ್ಲ. ಹಾಂ ಅಗರ್ಕ ಬಾ.
ಇಲ್ಲಿ ಹುಲಿಗಳು ಇರ್ತಾವ,
ನೋಡ್ರಿ ಇಲ್ಲಿ ಹೆಂಗ್ ಬರಾಕತ್ತಾರ ಅವ್ರು.
ಹುಲಿಗಳು ಇರ್ತಾವ ಇಲ್ಲಿ. ಹುಲಿ ರಾಜ ಹುಲಿ ಅಂತ.
ನೋಡ್ರಿ ಇಲ್ಲಿ ಹೆಂಗ್ ಬರಾಕತ್ತಾನ ರಾಜ ಹುಲಿ ಏನೋ ಅನ್ಕೊಂತಾರೆ. ಹಾಂ ಅಗರ್ಕ ಬರ್ರಿ. ನೋಡ್ರಿ ಇಲ್ಲಿ ಆಕಿ ಪ್ರೀತಮ್ ವಿಲಾಗ್ಸ್ ಅವರು ಏನೋ ವಿಡಿಯೋ ಮಾಡಾಕತ್ತಾರ. ನೋಡ್ರಿ ಇಲ್ಲಿ ಇಲ್ಲಿ ಬಂದೇವಿ ಈಗ. ಜಿಂಕೆ ವನ ಮುಗೀತು, ಇಷ್ಟೇ ಇರೋದದು.
ಬಟ್ ಇಲ್ಲಿ ಆದ್ರೆ ಕಾಡು
ನೋಡ್ರಿ ಇಲ್ಲಿ ಬರ್ರಿ ನೋಡೋಣಂತೆ, ಎಂಜಾಯ್ ಮಾಡೋಣಂತೆ ಬರ್ರಿ.
ಜನ ಜಂಗಲ್ ಇದ್ದಂಗ ಐತಿ.
ಯಪ್ಪ, ಯಪ್ಪ. ಅಯ್ಯೋ, ಯಾರಿತ್ತು ಮಾತಾಡ್ತಪ್ಪ. ಯವ್ವ.
ಅದು ದೇವಸ್ಥಾನನೇ ಬಾ.
ದೇವಸ್ಥಾನ ಇದೆ.
ಆಗೈತದ. ಯಾಕಂದ್ರೆ ನಾನ ಮಾಡಿಕೊಟ್ಟೇನಿ ಅದನ್ನೆಲ್ಲ, ನಂದು ಎಲ್ಲ ಕ್ಯಾಪ್ಚರ್ ಮಾಡಕ್ ಕೊಡ್ಲಿಲ್ಲ ಅವರು. ಅದಕ್ಕೋಸ್ಕರ ಬರ್ರಿ, ನಾನೀಗ ನಿಮ್ಗೆ ಹೋದ ತಕ್ಷಣ ತೋರಿಸ್ತೇನೆ ಅಂತ ದೇವಸ್ಥಾನ ಇಲ್ಲಿ.
ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನಾವೀಗ ಆ, ಜಿಂಕೆ ವನ ಇಲ್ಲಿ ಆ, ನೋಡ್ಕೊಂಡು ಎಂಟ್ರೆನ್ಸ್ ಇದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಎಂಟ್ರೆನ್ಸ್. ಅಲ್ಲಿ ಅಲ್ಲಿ ಕಾಣಿಸೋದು ಎಂಟ್ರೆನ್ಸ್. ಅಲ್ಲಿ ಮುಗಿಸ್ಕೊಂಡು ಹಿಂಗೆ ಸುತ್ತುವರೆದು ಇಲ್ಲಿಂದ ಹಿಡಿದು ಹಿಂಗೆ ಹೋಗಿ ಆ ಕಡೆಯಿಂದ ಈ ಕಡೆಯಿಂದ ಬಂದ್ವಿ. ಈಗ ಬಂದು ನಾವು ತಿರ್ಗಾ ಈಗ ಈ ಕಡೆ ಹೊಂಟೇವಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದನ್ನ ಮುಗಿಸ್ಕೊಂಡೀಗ ನಾವು ತಿರ್ಗಾ ಮತ್ತೆ ಹಿಂಗೆ ಹೊಂಟೇವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೆ ಬನ್ನಿ ತಿರ್ಗಾ ಅಂತೇಳಿ.
ಆಗಲ್ಲ ಹೋಗಿದ್ದದ.
ನೋಡ್ರಿ, ಇಲ್ಲಿ ಆ, ದೇವಸ್ಥಾನದೊಂದು ಪೂರ್ವ ವ್ಯೂವನ್ನ ನಾನು ಇಲ್ಲಿಂದ ತೋರ್ಸಕತ್ತೇನೆ ನಿಮ್ಗೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡ್ರಿ, ಪೂರ ಇಲ್ಲೆಲ್ಲ ಐತಿ. ಇದು ಹೊಸ್ದಾಗಿ ಏನೋ ಮಾ ಆ, ದೇವಸ್ಥಾನ ಈಗ ರೆಡಿ ಮಾಡಾಕತ್ತಾರ, ಅದಕ್ಕೋಸ್ಕರ ಇದನ್ನೆಲ್ಲ ಮ- ಹಾಕ್ಯಾರ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾವು ಕೆಳಗಡೆ ಸ್ನಾನ ಮಾಡೋದು, ಆ ಕಡೆನೂ ಹೋಗ್ಬೋದು. ಮತ್ತೆ ಈ ಕಡೆಯಿಂದ ಮುಗೀತು.
ತೋರಿಸ್ಕೊತ ಬಂದ ನಾನು ಇಲ್ಲ.
ಆ, ನೋಡ್ತಾ ಇರ್ರಿ. ಆ, ಹಾಗೆ ಆ, ನಮ್ಮ ವಿಡಿಯೋ ಹೇಗೆ ಅನ್ನಿಸ್ತ ಅಂತ ಹೇಳಿ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ.